Hi hello, R G tailoring ಕ್ಲಾಸಿಗೆ ಸ್ವಾಗತ. ನೋಡಿ ಫ್ರೆಂಡ್ಸ್, ಇದು ಒಂದು ನಾವು ಲಾಂಗ್ ಡ್ರೆಸ್ ಅಂತ ಹೇಳ್ಬೋದು, ಹೊಲ್ದಿದ್ವಿ ಕಾಟನ್ ಸ್ಯಾರಿಯಲ್ಲಿ. ಎಷ್ಟು ಚೆನ್ನಾಗಿದೆ. ಇದು ನನ್ನ ಫ್ರೆಂಡಿಗೆ ನಾನು ಸ್ಟಿಚ್ ಮಾಡಿಕೊಟ್ಟಿರೋದು. ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ. ಈ ರೀತಿ ನಿಮಗೆ ಸ್ಟಿಚಿಂಗ್ ಏನಾದರೂ ತೋರಿಸ್ಬೇಕು, ಕಟ್ಟಿಂಗ್ ಏನಾದರೂ ತೋರಿಸ್ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ. ಹಾಗೆ ಈ ಡ್ರೆಸ್ ಹೇಗೆ ಬಂದಿದೆ ಅಂತಲೂ ಸಹಿತ ನನಗೆ ಹೇಳಿ. ಹಾಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಇವತ್ತಿನ ವಿಡಿಯೋ ಬಂದುಬಿಟ್ಟು ಈ ಡ್ರೆಸ್ ಕಟ್ಟಿಂಗು ಸ್ಟಿಚಿಂಗು ಅಲ್ಲ, ಆದರೆ ಮೋಟಿವೇಟ್ ವಿಡಿಯೋ ಆಗಿರುತ್ತೆ. ತುಂಬ ಒಳ್ಳೆಯ ಒಂದು ವಿಡಿಯೋನೇ ಅಂತ ಹೇಳ್ಬೋದು. ಅದ್ರ ಜೊತೆಗೆ ನಾನು ಈ ಡ್ರೆಸ್ಸು ತುಂಬ ಅರ್ಜೆಂಟಲ್ಲೇ ಸ್ಟಿಚ್ ಮಾಡಿಕೊಟ್ಟಿದ್ವಿ.
ಯಾಕೆ ಬೇಡ ವೈಶು?
ಹಾಗೆ ಡ್ರೆಸ್ ಕಟ್ಟಿಂಗು ಸ್ಟಿಚಿಂಗ್ ಎಲ್ಲ ಹೇಳ್ಕೊಟ್ರೆ ತುಂಬ ಜನ ನೋಡೋದೇ ಇಲ್ಲ. ಹಾಗಾಗಿ ನನಗೂ ಸಹ ಹೇಳ್ಕೊಡೋಕ್ಕೆ ಬೇಜಾರು ಅನಿಸುತ್ತೆ. ನಿಮಗೆ ಯಾರಿಗಾದರೂ ಇಷ್ಟ ಆದರೆ ಈ ಡ್ರೆಸ್ ಕಟ್ಟಿಂಗ್ ಹೇಳ್ಕೊಡ್ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಟ್ರೈ ಮಾಡ್ತೀನಿ. ಹಾಗೆಯೇ ಬಂದುಬಿಟ್ಟು ಇವತ್ತು ಒಂದು ಬ್ಲೌಸ್ ಸ್ಟಿಚಿಂಗು, ನಾನು ಮೊನ್ನೆ ಒಂದು ಬ್ಲೌಸು ಕಟ್ಟಿಂಗ್ ಮಾಡಿದ್ದು ಹಾಕಿದ್ದೆ. ಅದರ ವಿಡಿಯೋ ನೋಡಿಬಿಟ್ಟು ನಮಗೆ ಸ್ಟಿಚಿಂಗ್ ಹಾಕಿ ಅಂತ ತುಂಬ ಜನ ಕಮೆಂಟ್ ಮಾಡಿದರು. ಹಾಗೆ ವಾಟ್ಸಪ್ಪಲ್ಲಿ ನನ್ನ ನಂಬರ್ ಇರೋರು ಸಹಿತ ನನಗೆ ಕಮೆಂಟ್ ಮಾಡಿ ಹೇಳಿದರು. ಹಾಗಾಗಿ ಇವತ್ತು ಬ್ಲೌಸ್ ಸ್ಟಿಚಿಂಗ್ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ನೀವು, ಲೈನಿಂಗು ಮತ್ತು ಮೇನ್ ಫ್ಯಾಬ್ರಿಕ್ ಕರೆಕ್ಟಾಗಿ ನಾನು ಅದೇ ಮೆಜರ್ಮೆಂಟಿಗೆ ಕಟ್ ಮಾಡ್ಕೊಂಡಿದ್ದೀನಿ. ನಾನು ಸ್ಟಿಚ್ ಮಾಡ್ತಾ ಹೋಗ್ತೀನಿ. ಹಾಗೆ ಒಂದು ಒಂದೆರಡು ಮೋಟಿವೇಟ್ ಮಾತುಗಳನ್ನು ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಈ ವಿಡಿಯೋದಲ್ಲಿ ನಿಮ್ಗೆ ಏನಾದರೂ ಯೂಸ್ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಫಸ್ಟು ನಾನು ವಿಡಿಯೋದಲ್ಲಿ ತೋರಿಸ್ತಾ ಇಲ್ಲ, ಆ ಡ್ರೆಸ್ ಕಟ್ಟಿಂಗ್ ಸ್ಟಿಚಿಂಗು ಬೇಕಿದ್ದರೆ ನನಗೆ ಕಮೆಂಟ್ ಮಾಡಿ, ನಾನು ಕಟ್ಟಿಂಗನ್ನು ಸ್ಟಿಚಿಂಗನ್ನು ಹೇಳ್ಕೊಡ್ತೀನಿ. ಯಾಕಂದರೆ ಟೂ ಪೀಸ್ ಟಾಪ್ ಆಗಿರ್ಬೋದು, ಅಂಬ್ರೆಲಾ ಟಾಪ್ ಆಗಿರ್ಬೋದು, ಹಾಗೆ ಲಾಂಗ್ ಡ್ರೆಸ್ ಆಗಿರ್ಬೋದು, ಎಷ್ಟು ಕಷ್ಟಪಟ್ಟು ವಿಡಿಯೋ ಮಾಡಿರ್ತೀವಿ, ಆದರೆ ನೋಡೋದೇ ಇಲ್ಲ. ಹಾಗಾಗಿ ನನಗೆ ಹಾಕೋದಕ್ಕೆ ಬೇಜಾರಾಗುತ್ತೆ. ನೋಡಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಬಂದುಬಿಟ್ಟು ನಾನು ಬ್ಲೌಸ್ ಸ್ಟಿಚ್ ಮಾಡ್ತಾ ಮಾಡ್ತಾ ನಿಮಗೆ ತುಂಬಾ ಒಂದು ಒಳ್ಳೆ ಟೈಲರ್ಗಳಿಗೆ ಯೂಸ್ ಆಗುವಂಥ ಒಂದು ಮೋಟಿವೇಟ್ ವಿಡಿಯೋ ಮಾತುಗಳೇ ಅಂತ ಹೇಳ್ಬೋದು. ಹೇಳ್ತೀನಿ ಏನಂತ ಅಂದರೆ, ಸಂಬಂಧಿಕರಾಗಿರಲಿ, ಫ್ರೆಂಡ್ಸ್ ಆಗಿರಲಿ, ಅಥವಾ ಅಕ್ಕಪಕ್ಕದ ಮನೆಯವರಾಗಿರಲಿ, ನಮ್ಮ ಕೆಲಸದಲ್ಲಿ ನಾವು ಕೆಲವೊಂದು ಕಾಂಪ್ರಮೈಸ್ ಆಗಬಾರ್ದು ಅಂತ ಹೇಳ್ತೀನಿ. ಅದು ಏನಕ್ಕೆ ಅಂದರೆ, ನೀವು ನೋಡ್ತಾ ಇರ್ಬೋದು, ನಮಗೆ ಹೊಸದಾಗಿ ಪರಿಚಯ ಆಗಿರೋ ಕಸ್ಟಮರ್ಗೆ ನಾವು ಎಷ್ಟು ಒಂದು ಅಂದರೆ ಇಷ್ಟು ರೇಟು ಇಷ್ಟು ಇಷ್ಟು ಅಂತ ಹೇಳಿ ನಾವು ಹೇಳ್ತೀವಿ. ಅಂದರೆ ದೊಡ್ಡ ದೊಡ್ಡ ಸಿಟಿಗಳಲ್ಲೆಲ್ಲ ಅದನ್ನು ಕರೆಕ್ಟಾಗಿ ಫಾಲೋ ಮಾಡ್ತಾರೆ. ಅಂದರೆ ಇಷ್ಟು ಅಮೌಂಟು ಇಷ್ಟಿದು ಅಂತ ಹೇಳ್ತಾರೆ. ಆದರೆ ನಮ್ಮಂಥ ಚಿಕ್ಕ ಚಿಕ್ಕ ಹಳ್ಳಿಯಲ್ಲಿ ಅಕ್ಕಪಕ್ಕದ ಮನೆಯವರಾಗಿರ್ಬೋದು, ಸ್ನೇಹಿತರಾಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಅವ್ರು ಕೊಟ್ಟಷ್ಟೇ ನಾವು ಇಸ್ಕೋಬೇಕಾಗತ್ತೆ. ಯಾಕಂದರೆ ಅದು ಅದೇ ರೀತಿಯೇ ಆಗಿಬಿಟ್ಟಿದೆ. ತುಂಬಾ ನಾವು ಬಟ್ಟೆ ಸ್ಟಿಚ್ ಮಾಡೋಕ್ಕೆ ಬರೋರನ್ನ ನಾವು ಫ್ರೆಂಡ್ ಮಾಡ್ಕೊಂಡ್ವಿ ಅಂತಂದರೆ ಅವರು ಕೊಟ್ಟಷ್ಟೇ ಅಮೌಂಟನ್ನು ನಾವು ಇಸ್ಕೋಬೇಕಾಗತ್ತೆ. ನಾವು ಎಷ್ಟೊಂದು ಕಷ್ಟಪಟ್ಟಿರ್ತೀವಿ, ಬೇರೆ ಕಸ್ಟಮರಿಗೆ ಹೊಲ್ಕೊಡೋ ರೀತಿಯೇ ಎಫರ್ಟನ್ನು ಒಂದು ಬ್ಲೌಸಿಗೆ ಹಾಕಿರ್ತೀವಿ. ಆದರೆ ಅವರು ನೂರು ರೂಪಾಯಿ ಕೊಡಲಿ, ನೂರೈವತ್ತು ರೂಪಾಯಿ ಕೊಡಲಿ, ನಾವು ಇಸ್ಕೋಬೇಕಾಗತ್ತೆ. ಯಾಕಂದರೆ ತುಂಬಾ ನಾವು ನಾವು ಮಾಡೋ ಕೆಲಸದಲ್ಲಿ ಕ್ಲೋಸ್ ಆಗಿ ಇರ್ತೀವಿ. ಆ ರೀತಿ ಮಾಡಬೇಡಿ. ಯಾರೇ ಆಗಿರಲಿ, ನಿಮ್ಮ ಸಂಬಂಧಿಕರಾಗಿರಲಿ, ಫ್ರೆಂಡ್ಸ್ ಆಗಿರಲಿ, ಅಥವಾ ತುಂಬ ಹತ್ತಿರದ ಮನೆಯವರಾಗಿದ್ದರೂ ಅಷ್ಟೇ, ನೀವು ಏನು ಕೆಲಸ ಮಾಡಿರ್ತೀರೋ ಆ ರೇಟನ್ನು ಹೇಳಿ. ನಾನು ಸಹಿತ ಮೊದಲೆಲ್ಲ ಇದೇ ತಪ್ಪನ್ನು ಮಾಡ್ತಾಯಿದ್ದೀನಿ. ಆದರೆ ತುಂಬ ಹತ್ತಿರದವ್ರಿಗೆ ಅಂದರೆ ತುಂಬ ಹತ್ತಿರದವ್ರಿಗೆ ಅವರಿಗೆ ನೀವು ಸ್ಟಿಚ್ ಮಾಡಿಕೊಟ್ರು ಏನೂ ಪರವಾಗಿಲ್ಲ. ಆದರೆ ಪ್ರತಿ ಸತಿನೂ ಆ ರೀತಿ ಅವರೇನಾದರೂ ಒಂದು ಕೆಲಸ ಮಾಡಿಕೊಡೋದಕ್ಕೆ ಕರೆಕ್ಟಾಗಿ ಅಮೌಂಟನ್ನು ತಗೊಳ್ತಿರ್ತಾರೆ. ನಾವೇನಾದರೂ ಕೆಲಸ ಮಾಡಿಕೊಡ್ತಿದ್ದೀವಿ ಅಂತಂದರೆ ಅವರು ಇಷ್ಟೇ ತಗೊಳ್ಳಿ ಅಷ್ಟೇ ತಗೊಳ್ಳಿ ಅಂತ ನಮ್ಮ ಒಂದು ಈ ರೀತಿ ಉಪಯೋಗಿಸ್ಕೊಳ್ತಾರೆ. ಆದ್ದರಿಂದ ನಾವು ಬಂದುಬಿಟ್ಟು ಕರೆಕ್ಟಾಗಿ ಕೆಲಸದಲ್ಲಿ ಸ್ಟ್ರಿಕ್ಟಾಗಿದ್ದರೆ ಯಾರೂ ಸಹಿತ ನಮ್ಮ ಕೆಲಸದ ಮೇಲೆ. ನಾನು ಮೊದಲು ಮೊದಲು ಹಾಗೆ ಮಾಡ್ತಿದ್ದೆ ಫ್ರೆಂಡ್ಸ್. ಮೊದಲೆಲ್ಲ ತುಂಬ ವರ್ಷಗಳಿಂದ ಇದೇ ರೀತಿ ನಡೀತು. ತುಂಬ ಕ್ಲೋಸ್ ಆದರು ಅಂದರೆ ಅವರು ಕೊಟ್ಟಷ್ಟು ಅಮೌಂಟ್ ಇಸ್ಕೊಳ್ಳೋದು, ಇಲ್ಲ ಅಂದರೆ ಕೊಟ್ಟರು ಕೊಟ್ಟರು ಕೊಡದಿದ್ರು ಇಲ್ಲ. ಯಾಕಿವತ್ತು ಈ ರೀತಿ ಮಾತುಗಳನ್ನು ನಾನು ಹೇಳ್ತಾ ಇದ್ದೀನಿ ಅಂದರೆ ಇದು ಒಂದು ಒಳ್ಳೆ ಮೋಟಿವೇಟ್ ಅಂತಲೇ ಹೇಳ್ಬೋದು. ತುಂಬ ಜನ ಟೈಲರ್ಸ್ ಹಾಗೆ ಮಾಡ್ತಾ ಇರ್ತಾರೆ. ನಾನು ಮೊನ್ನೆ ನನ್ನ ಫ್ರೆಂಡ್ ಮನೆಗೆ ಹೋಗಿದ್ದೆ. ಅವಳು ಬಟ್ಟೆ ಹೊಲಿತಾ ಕೂತಾಗ ನಾನು ಸಹಿತ ಅವಳ ಎದುರುಗಡೆ ಕೂತ್ಕೊಂಡು ಮಾತಾಡ್ತಾ ಇದ್ದೆ. ಹಾಗೆ ಅವಳು ಒಂದು ಬ್ಲೌಸನ್ನು ಸ್ಟಿಚ್ ಮಾಡಿಬಿಟ್ಟು ಅವಳ ಫ್ರೆಂಡ್ ಅಂತೆ, ಅವಳಿಗೆ ಅವಳು ಬಂದು ಈಸ್ಕೊಂಡು ಹೋದ್ಲು. ಅವಳು ಬೆಳಗ್ಗೆ ಅಂದರೆ ನಾನು ಒಂದು ಸುಮಾರು ಒಂದು ಹತ್ತು ಹತ್ತುವರೆ ಟೈಮಲ್ಲಿ ಅವ್ರ ಮನೇಲಿದ್ದೆ. ಅಂದರೆ ಸಂಘಕ್ಕಾಗಿ ಅವ್ರ ಮನೆಗೆ ಹೋಗಿದ್ದೆ. ಆ ಟೈಮಲ್ಲಿ ಅವಳು ಅವಳಿಗೆ ತುಂಬ ಹತ್ತಿರದವ್ರ ಫ್ರೆಂಡ್ ಅಂತೆ, ಹೊಲಿದ್ಲು. ಹೊಲಿದ್ಬಿಟ್ಟು ಬಟ್ಟೆನ ಬಂದು ಅವ್ರು ಇಸ್ಕೊಂಡೋಗಿ ಬಂದಾಗ ಒಂದು ರೂಪಾಯಿ ಸಹಿತ ತಂದಿರಲಿಲ್ಲ. ಹಾಗೆ ಖಾಲಿ ಕೈಯಲ್ಲಿ ಬಂದುಬಿಟ್ಟು ಇಸ್ಕೊಂಡು ಹೋಗಿದ್ರು. ನಾನು ಆಮೇಲೆ ಅವ್ರ ಬಟ್ಟೆ ಎಲ್ಲ ಇಸ್ಕೊಂಡು ಹೋದ್ಮೇಲೆ ಕೇಳಿದೆ, ಯಾಕೆ ನೀನು ಬೆಳಗ್ಗೆ ಬೆಳಗ್ಗೆನೇ ಬಟ್ಟೆ ಸ್ಟಿಚ್ ಮಾಡಿಕೊಟ್ಟೆ, ಬೆಳಗ್ಗೆ ಇರೋ ಕೆಲಸನ ಬಿಟ್ಬಿಟ್ಟು ಬಟ್ಟೆನ ಸ್ಟಿಚ್ ಮಾಡಿಕೊಟ್ಟೆ, ಆದರೆ ಅಮೌಂಟನ್ನು ಯಾಕೆ ಅವ್ರ ಹತ್ರ ಕೇಳಿ ಇಸ್ಕೋಬೇಕಿತ್ತಲ್ವಾ, ನೀನು ಫಸ್ಟ್ ಬೆಳಗ್ಗೆ ಬೋಣ್ಗೆ ಅಂತ ಹೇಳಿಬಿಟ್ಟಾದರೂ ಇಸ್ಕೋಬೇಕಿತ್ತಲ್ವಾ ಅಂತ ನಾನು ಅವಳಿಗೆ ಕೇಳಿದೆ. ಅವಳು ಇರಲಿ ಬಿಡೆ ಫ್ರೆಂಡ್ ಅಲ್ವಾ, ಹಾಗೆ ಹಿಂಗೆ ಅಂತ ಹೇಳಿದ್ಲು. ನಾನು ಹೇಳಿದೆ, ನೀನು ನಿನ್ನ ಕೆಲಸದಲ್ಲಿ ಫ್ರೆಂಡ್ಶಿಪ್ ಆಗಿರ್ಬೋದು, ಸಂಬಂಧಿಕರಾಗಿರ್ಬೋದು, ರಿಲೇಟಿವ್ ಅಂತೇಳಿ ಮೋಸ ಹೋಗಬೇಡ. ಯಾಕಂದರೆ ನೀ ಮಾಡಿರೋಂಥ ಕೆಲಸಕ್ಕೆ ನೀನು ಕರೆಕ್ಟಾಗಿ ಅಮೌಂಟನ್ನು ಇಸ್ಕೊ, ಹಾಗೇ ನೀನು ಟೈಲರಿಂಗಲ್ಲಿ ಮೇಲ್ ಬರೋವಂಥದ್ದು ಅಂತ ನಾನು ಹೇಳಿದೆ. ಅವಳು ತುಂಬ ಜನ ಹೀಗೆ ಆಗುತ್ತಂತೆ. ಈಗ ಅಂದರೆ ತುಂಬ ಕ್ಲೋಸ್ ಇದ್ದರೆ ನೀವು ಈ ರೀತಿ ಮಾಡಿ, ಅಂದರೆ ನೀವು ಸ್ಟಿಚ್ ಮಾಡಿಕೊಡೋದ್ರಲ್ಲಿ ಏನಾದರೂ ಸ್ಪೆಷಲಾಗಿ ಸ್ಟಿಚ್ ಮಾಡಿಕೊಡಿ, ಎಕ್ಸ್ಟ್ರಾ ಸ್ಟಿಚ್ ಮಾಡಿಕೊಡಿ. ಆದರೆ ಪೂರ್ತಿ ಅಮೌಂಟು ಅವ್ರು ಯಾವಾಗೋ ಕೊಡ್ತಾರೆ, ನಾವು ಯಾವಾಗೋ ಇಸ್ಕೊಳ್ತೀವಿ ಅಂತಂದರೆ ತುಂಬಾ ಒಂದು ಕೆಲಸದಲ್ಲಿ ನಾವು ಒಂದು ಏನು ಹಿನ್ನಡೆ ಆಗ್ತೀವಿ ಅಂತಲೇ ಹೇಳ್ಬೋದು. ಯಾಕಂದರೆ ನಾವು ತಿಂಗಳಲ್ಲಿ ಒಂದು ನಾಲ್ಕೈದು ಜನ ಫ್ರೆಂಡ್ಸು ರಿಲೇಟಿವ್ ಅಂತೇಳಿ ಸ್ಟಿಚ್ ಮಾಡಿಕೊಟ್ರೆ ಅಲ್ಲೇ ಹೋಯ್ತಲ್ವ, ಒಂದು ಸಾವಿರ ರೂಪಾಯಿ ಅಮೌಂಟು ಅಲ್ಲೇ ಹೋಯಿತು. ಆದ್ದರಿಂದ ನನಗೆ ಅನಿಸಿದ್ದು. ಆಮೇಲೆ ನಾನು ಅವಳಿಗೆ ಸರಿಯಾಗಿ ಬೈದೆ, ಈ ರೀತಿ ಮಾಡಿದ್ರೆ ನೀನು ಯಾವ ರೀತಿ ಮೇಲೆ ಬರ್ತೀಯಾ, ಈ ನೀನು ಸಹ ಕಷ್ಟದಲ್ಲೇ ಇದೆಯಾ, ಏನು ನೀನೇನು ದುಡ್ಡೆಲ್ಲ ಇದ್ಬಿಟ್ಟು ಆರಾಮಾಗಿದ್ದು ಏನು ಟೈಮ್ ಪಾಸಿಗೋಸ್ಕರ ಈ ಕೆಲಸ ಮಾಡ್ತಾ ಇರೋದಲ್ವಲ್ಲ, ಹಾಗಾಗಿ ನೀನು ಮಾಡಿರೋ ಕೆಲಸಕ್ಕೆ ನೀನು ಅಮೌಂಟನ್ನು ಕರೆಕ್ಟಾಗಿ ಇಸ್ಕೊ, ಅವ್ರು ಬರೋದಕ್ಕಿಂತ ಮುಂಚೆ ಇಷ್ಟು ಅಮೌಂಟ್ ಇದೆ ಅಂತೇಳಿ. ಈ ಫ್ರೆಂಡ್ಸ್ ಹಾಗೇನೆ ಏನು ಗೊತ್ತಾ, ನನಗೂ ಸಹಿತನೂ ಇದೇ ರೀತಿ ಮಾಡ್ತಾರೆ. ಈಗ ನಾವು ತುಂಬಾ ಕ್ಲೋಸ್ ಆದ್ವಿ ಅಂತಂದರೆ ಒಳ್ಳೊಳ್ಳೆ ಬಟ್ಟೆಗಳನ್ನು ಬೇರೆ ಟೈಲರ್ಸಿಗೆ ಕೊಡೋದು, ಹರಿದಿದ್ದು ಪರ್ದಿದ್ದು ಬೇಡದೇ ಇರೋ ಬಟ್ಟೆಗಳನ್ನು, ಇಲ್ಲ ಅಂದರೆ ಅವ್ರಿಗೇನೋ ತುಂಬ ಎಮರ್ಜೆನ್ಸಿ ಬಂದಾಗ ನಾವು ಅವ್ರಿಗೆ ನೆನಪಾಗ್ತೀವಿ. ಯಾಕಂದರೆ ನಾವು ಈ ರೀತಿ ಅಂದರೆ ಫ್ರೀಯಾಗಿ ಹೊಲ್ಕೊಟ್ಟವ್ರಿಗೆ ಅಭ್ಯಾಸ ಮಾಡಿರ್ತೀವಲ್ಲ, ನಮ್ಮನ್ನು ನೋಡಿದ್ರೇ ಅವರಿಗೆ ಏನೋ ಒಂಥರ ಮನೋಭಾವ ಇರುತ್ತೆ. ಅದೇ ನಾವು ಕೆಲಸದಲ್ಲಿ ಸ್ಟ್ರಿಕ್ಟಾಗಿದ್ದು ನೀಟಾಗಿ ಕೆಲಸ ಮಾಡಿಕೊಡೋಣ ಅಂತ. ನಾವೇನು ಫ್ರೆಂಡ್ಸು ರಿಲೇಟಿವ್ ಅಂತ ಹೇಗಾತ ಕೆಲಸ ಮಾಡಿಕೊಡಲ್ವಲ್ಲ, ಚೆನ್ನಾಗೇ ಮಾಡಿಕೊಟ್ಟಿರ್ತೀವಿ. ಹಾಗಾಗಿ ನಾವು ಧೈರ್ಯದಿಂದ ದುಡ್ಡು ಕೇಳೋದ್ರಲ್ಲಿ ಏನೂ ತಪ್ಪಿಲ್ಲ ಅಂತ ಅಂದ್ಕೊತೀನಿ. ಹಾಗೆ ಈ ರೀತಿ ತಪ್ಪನ್ನು ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇರೋರು ಮಾಡ್ತೀರಾ ನನಗೆ ಕಮೆಂಟ್ ಮಾಡಿ. ಹಾಗೆಯೇ ಈ ರೀತಿ ಮಾಡ್ತಾಯಿದ್ರೆ ಇವತ್ತೇ ನಿಲ್ಲಿಸಿ ಅಂತ ಹೇಳ್ತೀನಿ. ನೀವು ನಾನೊಂದು ಹೇಳೋದು, ದೂರದಲ್ಲಿ ಗೊತ್ತಿಲ್ಲ ಅಂತ ಕಸ್ಟಮರಿಗಾದರೂ ಸಣ್ಣ ಪುಟ್ಟ ಮಿಸ್ಟೇಕ್ ಆದರೆ ಇರ್ತಾರೆ. ಆದರೆ ನಮಗೆ ಹತ್ತಿರ ಗೊತ್ತಿರೋರು ಅಂಥವ್ರು, ಪಕ್ಕದ ಮನೆ ರಿಲೇಟಿವ್ ಇಂಥವ್ರನ್ನ ಚೂರು ಮಿಸ್ಟೇಕ್ ಆದ್ರೂ ಸಹಿತ ದಿನಾ ಹೇಳ್ತಾರೆ, ನೋಡು ನೀನು ಹೊಲ್ಕೊಟ್ಟಿರೋ ಬ್ಲೌಸ್ ಹೀಗಿದೆ, ನೋಡು ನೀನು ಹೊಲ್ಕೊಟ್ಟಿರೋ ಬ್ಲೌಸ್ ಹಾಗಿದೆ ಅಂತ ಹೇಳ್ತಾರೆ. ಅದೂ ನಾವು ಕಿರಿಕಿರಿ ಕೇಳಬೇಕು. ಅದ್ರ ಜೊತೆಗೆ ಅಮೌಂಟ್ ಅಂತೂ ಕೊಟ್ಟಿರಲ್ಲ. ನನಗೂ ಅಷ್ಟೇ, ನಾನು ಸಹ ಮೊನ್ನೆ ಒಬ್ಬರಿಗೆ ಹೊಲ್ದು ಕೊಟ್ಟೆ, ಅವರು ಸಹಿತ ಅಷ್ಟೇ ಒಂದು ತಿಂಗಳ ತನಕನೂ ನಿನ್ನ ಅಮೌಂಟು ದುಡ್ಡು ಕೊಡ್ತೀನಿ ಕೊಡ್ತೀನಿ ಅಂದರು. ತೀರಾ ಬಾಯಿ ಬಿಟ್ಟು ಕೇಳೋ ಅಂಥವ್ರಲ್ಲ. ಆದರೆ ನಾನು ಹ್ಞೂ ಪರವಾಗಿಲ್ಲ ಅಂತ ಸುಮ್ಮನಾದೆ. ಈಗ ನೋಡಿದ್ರೆ ಅವ್ರಿಗೆ ಮರ್ತೇ ಹೋಗಿದೆ. ಈಗ ನಾವು ಕೇಳಲೇಬೇಕು, ಹಾಗಿದ್ರೆ ಮಾತ್ರ ಕೊಡ್ತಾರೆ. ಅಕಸ್ಮಾತು ಈಗ ತುಂಬ ಪರಿಚಯ ಸಂಬಂಧಿಕರು ಅಂತ ಅಂದಾಗ ನಾವು ಹೊಲ್ದಿರೋಂಥ ದುಡ್ಡು ಕೇಳಿದ್ರೂ ಸಹಿತ ಅವ್ರಿಗೆ ಅದರಲ್ಲೂ ಸಿಟ್ಟು ಬರುತ್ತೆ. ಕೇಳದೆ ಇದ್ರೂ ಸಹಿತ ಮರ್ತು ಹೋಗ್ತಾರೆ. ನಾವು ಸಹಿತ ಅಷ್ಟೇ ಟೈಮ್ ಕೊಟ್ಟು ಅಷ್ಟೇ ಅದಕ್ಕಿಂತ ಜಾಸ್ತಿ ಅಯ್ಯೋ ಇದು ನಮ್ಮ ಇವ್ರದ್ದು ಅವ್ರದ್ದು ತುಂಬ ಚೆನ್ನಾಗಿ ಹೊಲ್ಕೊಡ್ಬೇಕು, ಇಲ್ಲ ಅಂದರೆ ಏನಾದರೂ ಹೇಳ್ತಾರೆ ಅಂತ ನಾವು ಎಫರ್ಟು ಬೇರೆ ಕಸ್ಟಮರ್ಗಿಂತನೂ ಈ ರೀತಿ ಕಸ್ಟಮರ್ಗೆ ಹಾಕಿರ್ತೀವಿ. ಅದು ಅವ್ರು ಅರ್ಥ ಮಾಡ್ಕೊಳ್ಳಲ್ಲ. ಅದರಲ್ಲಿ ಹತ್ತರಲ್ಲಿ ಒಂದು ಪರ್ಸೆಂಟ್ ಜನ ಈ ರೀತಿ ಇರ್ತಾರೆ. ನನಗಂತೂ ನನ್ನ ರಿಲೇಟಿವ್ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ನನಗೆ ಸ್ಟಿಚ್ ಮಾಡಿಸ್ಕೊಂಡಿರೋದನ್ನು ಕೊಡ್ತಾರೆ. ಅಂದರೆ ನಮಗೀಗ ಅವ್ರು ಬಟ್ಟೆ ಹೊಲ್ಕೊಟ್ಟಿರೋ ಅಂಥ ದುಡ್ಡನ್ನು ಬಿಡೋ ಅಂಥ ಪರಿಸ್ಥಿತಿಯಲ್ಲೂ ನಾವಿರೋದಿಲ್ಲ. ಅವರೇ ಅರ್ಥ ಮಾಡಿಕೊಂಡು ನಂಗೆ ಮುಂಚಿತವಾಗೇ ಕೊಡ್ತಾರೆ. ಆದರೆ ಈ ರೀತಿ ತಪ್ಪನ್ನು ನಿಮಗೆ ಒಂದ್ಸಲಿ ಯಾವತ್ತೋ ಒಂದು ವರ್ಷಕ್ಕೆ ಒಂದು ಸತಿ ಹೊಲ್ಕೊಟ್ರೆ ಪರವಾಗಿಲ್ಲ. ಈಗ ಯಾರು ವರ್ಷಕ್ಕೆ ಒಂದು ಸರಿ ಸ್ಯಾರಿನ ತಗೊಳ್ಳೋದಿಲ್ಲ. ಏನಿಲ್ಲ ಅಂದ್ರೂ ಸಹಿತನೂ ವರ್ಷಕ್ಕೆ ಒಂದು ನಾಲ್ಕೈದು ಸ್ಯಾರಿನ ತಗೊಳ್ತಾರೆ. ಅದನ್ನೆಲ್ಲ ನಾವು ಕಡಿಮೆ ರೇಟಿಗೆ, ಈಗ ನಾವು ಒಂದು ಬ್ಲೌಸ್ಗೆ ಮುನ್ನೂರೈವತ್ತು ತಗೊಳ್ತಿರ್ತೀವಿ ಅಂದಾಗ ತುಂಬ ಹತ್ರದವರು ಅಂಥೇಳಿ ನೂರೈವತ್ತು ರೂಪಾಯಿ ತಗೊಳ್ಳೋದು, ನೂರು ರೂಪಾಯಿ ತಗೊಳ್ಳೋದು ಮಾಡ್ತೀವಿ. ವರ್ಷಕ್ಕೆ ಒಂದಾದರೆ ಓಕೆ, ವರ್ಷಕ್ಕೆ ಐದರಿಂದ ಆರು ಬ್ಲೌಸು ಅಂದರೆ ಎಷ್ಟು ಲಾಸ್ ಆಯಿತು ನೋಡಿ. ಹಾಗಾಗಿ ಈ ತಪ್ಪನ್ನು ಮಾಡಬೇಡಿ. ನೀವು ಬೇರೆ ವಿಷಯದಲ್ಲಿ ಎಲ್ಲದರಲ್ಲೂ ರಿಲೇಟಿವು ಹಾಗೆ ಫ್ರೆಂಡ್ಸು ಅಕ್ಕಪಕ್ಕದ ಮನೆಯವರು ಅಂತ ನೋಡಿ, ಆದರೆ ನೀವು ಮಾಡೋ ಕೆಲಸದಲ್ಲಿ ಮಾತ್ರ ಯಾವತ್ತೂ ಸಹಿತ ಈ ತಪ್ಪನ್ನು ಮಾಡಬೇಡಿ. ಯಾಕಂದರೆ ಈ ತಪ್ಪನ್ನು ನಾವು ಟೈಲರಿಂಗ್ ಕೆಲಸ ಅಂತಲ್ಲ, ಈಗೆಲ್ಲ ತುಂಬಾ ಟ್ರೆಂಡ್ ಆಗಿರುವಂಥದ್ದು ಸ್ಯಾರಿ ಬಿಸ್ನೆಸ್ಸು. ಸ್ಯಾರಿ ಬಿಸ್ನೆಸ್ಸಲ್ಲೂ ಅಷ್ಟೇ, ನೀವು ಮನೆಯಲ್ಲಿ ಇಟ್ಕೊಂಡು ಸ್ಯಾರಿನ ಮಾರ್ತಾ ಇರ್ತೀರಾ ಅಂತಂದರೆ ರಿಲೇಟಿವ್ ಬರ್ತಿರ್ತಾರೆ, ಫ್ರೆಂಡ್ಸ್ ಬರ್ತಿರ್ತಾರೆ, ಅಥವಾ ನಮಗೆ ತುಂಬ ಹತ್ರದವ್ರು ಗೊತ್ತಿದ್ದವ್ರು ಬರ್ತಿರ್ತಾರೆ. ಆಗ ನೀವು ಸ್ಯಾರಿನ ಮಾರಿದ್ರಿ ಅಂತಂದರೆ ತುಂಬ ಕಡಿಮೆ ಕೊಡೋದು. ನನಗೂ ಆಗಿದೆ ಫ್ರೆಂಡ್ಸ್, ನಾನು ಸ್ಯಾರಿ ಸೇಲ್ ಮಾಡುವಾಗ ತುಂಬ ಕಾಸ್ಟ್ಲಿ ಸೀರೆನ ಹೆರ್ಕೋದು, ತುಂಬ ಕಡಿಮೆ ರೇಟನ್ನು ಕೊಡೋದು ಮಾಡ್ತಾರೆ. ಯಾಕಂದರೆ ನಾವು ಅವ್ರ ಹತ್ರ ರ್ಯಾಶಾಗಿ ಕೇಳೋ ರೀತಿ ಇರೋದಿಲ್ಲ, ಹಾಗೆ ಇಷ್ಟೇ ಕೊಡಿ ಅಷ್ಟೇ ಕೊಡಿ ಅಂತಲೂ ಹೇಳೋಂಗಿರಲ್ಲ. ಅವ್ರು ಕೊಟ್ಟಷ್ಟು ಇಸ್ಕೋಬೇಕಾಗತ್ತೆ, ಅವ್ರು ಯಾವಾಗ ಕೊಡ್ತಾರೋ ಅವಾಗ ಇಸ್ಕೋಬೇಕಾಗತ್ತೆ. ಆದ್ದರಿಂದ ನೀವು ಏನೂ ಇಲ್ಲ, ಕೆಲಸದ ವಿಷಯ ಬಂದಾಗ ನೀವು ಒಂದು ಎರಡು ಸತಿ ಅವ್ರ ಹತ್ರ ಸ್ಟ್ರಿಕ್ಟಾಗಿ ಇದ್ರಿ ಅಂದರೆ ನೆಕ್ಸ್ಟ್ ಅವರೇ ನಿಮ್ಮ ದಾರಿಯಲ್ಲಿ ಬರ್ತಾರೆ. ಅದೇ ನೀವು ಲೂಸರಾಗಿ ಅಂದರೆ ನೀವು ಏನೇ ಬಿಡು ಅಂತೇಳಿ ಸ ನನ್ನ ಫ್ರೆಂಡ್ ಅಲ್ವಾ, ನನ್ನ ಕ್ಲೋಸ್ ಫ್ರೆಂಡ್ ಅಲ್ವಾ ಅಂತಂದರೆ ಅವರು ಸಹಿತ ಅದೇ ರೀತಿ ಆಗ್ತಾರೆ. ನೀವು ಕೊಡೋದಿದ್ದರೆ ನೀವು ಅದೇ ರೀತಿ ಅಮೌಂಟನ್ನು ಕರೆಕ್ಟಾಗಿ ಅವ್ರಿಗೆ ಕೊಡಿ, ಅವರು ಕೊಡೋದಿದ್ದರೆ ಕರೆಕ್ಟಾಗಿ ಅಮೌಂಟನ್ನು ಕೊಡಿ. ಯಾಕಂದರೆ ಕೆಲಸದ ವಿಷಯದಲ್ಲಿ, ದುಡ್ಡಿನ ವಿಷಯದಲ್ಲಿ ಯಾವತ್ತೂ ನಾವು ನಾವೊಂಥರ ಸಲಿಗೆನ ಬಿಟ್ಕೊಬಾರ್ದು. ಆದ್ದರಿಂದ ನಿಮಗೆ ಈ ಬ್ಲೌಸಿಗೆ ಇಷ್ಟೇ ಅಮೌಂಟ್, ನೀವು ಅವು ಅಂಥವ್ರದ್ದೇ ತಿಂಗಳಿಗೆ ನಾಲ್ಕು ಐದು ಜನದ್ದು ಹೊಲಿದ್ರಿ ಅಂತಂದರೆ ಎಷ್ಟು ಅಮೌಂಟ್ ಹೋಯಿತು ಅಲ್ವಾ, ನೀವು ಮಾಡ್ತಾ ಇರೋ ಕೆಲಸ ಸಹ ಎಷ್ಟು. ಈ ರೀತಿ ಸಮಸ್ಯೆ ಯಾರಿಗಾಗತ್ತೆ ಅಂದರೆ ಅಂಗಡಿಯಲ್ಲಿ ಟೈಲರಿಂಗ್ ಮಾಡೋರಿಗೆ ಈ ರೀತಿ ಸಮಸ್ಯೆಗಳಾಗೋದಿಲ್ಲ. ಮನೇಲಿ ಟೈಲರಿಂಗ್ ಮಾಡ್ತಾ ಇರ್ತಾರಲ್ಲ ಅವರಿಗೆ ಆಗುತ್ತೆ. ತುಂಬಾ ಹತ್ತಿರದ ಸ್ನೇಹಿತರಾಗಿರ್ಬೋದು, ರಿಲೇಟಿವ್ ಆಗಿರ್ಬೋದು, ಸ್ಟಿಚ್ ಮಾಡಿಸ್ಕೊಂಡು ಅವರಿಗೂ ಸಹಿತ ಕೊಡಬೇಕು ಅಂತ ಅನ್ಸಲ್ಲ. ಏ ಇರಲಿ ಬಿಡು, ಅವಳೇನು ಕೇಳಲ್ಲ, ಹಾಗೆ ಹಿಂಗೆ ಅಂದ್ಕೊಂಡು ಸುಮ್ಮನಾಗ್ತಾರೆ. ಅದರಲ್ಲಿ ತುಂಬ ಜನ ತಗೋ ನೀನು ನನಗೆ ರಿಲೇಟಿವ್ ಅಂತ ಹೇಳಿ ಈ ರೀತಿ ಮಾಡಬೇಡ, ಜಾಸ್ತಿ ಅಮೌಂಟ್ ಎಷ್ಟು ಅಮೌಂಟು ಅಷ್ಟು ತಗೋ ಅಂತ ಹೇಳ್ತಾರೆ. ನಾವು ನಮ್ಮ ಕರೆಕ್ಟಾಗಿ ಈಗ ರಿಲೇಟಿವ್ ಅಂತಲೇ ಇವರು ನಮಗೆ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಡಬಲ್ ರೇಟ್ ಆ ರೀತಿ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ರೇಟ್ ಏನಿದೆ ಅದನ್ನು ಕೊಟ್ಬಿಟ್ಟು ಬಟ್ಟೆನ ಕೊಡಿ. ಮತ್ತು ಯಾವುದೇ ಕಾರಣಕ್ಕೂ ಅಷ್ಟೇ ತುಂಬ ನನಗೆ ಹತ್ತಿರ ಫ್ರೆಂಡ್ಸ್, ಯಾಕಂದರೆ ಇಲ್ಲೇ ಯಾಸ್ಮಿನಿಗೆ ಆಗಿದೆ, ಪಾಪ ಅವಳು ಕ್ಲೋಸ್ ಫ್ರೆಂಡು ಬಟ್ಟೆ ಕೊಟ್ಟಿದ್ದಾಳೆ ಅಂತ ಹೊಲ್ದು ಬಿಟ್ಟಿದ್ದಾಳೆ. ಆದರೆ ಒಂದು ನೂರು ರೂಪಾಯಿ ಐವತ್ತು ರೂಪಾಯಿ ಆದರೆ ಪಾಪ ಬಿಡ್ತಾಳೆ. ಆರು ಆರುನೂರಿಂದ ಏಳ್ನೂರು ರೂಪಾಯಿ ಅಮೌಂಟು ಕೊಡ್ತಾಯಿಲ್ಲ. ಅವಳು ಏನು ತಿಳ್ಕೊಂಡಿದ್ದಾಳೆ ಅಂದರೆ ಫ್ರೆಂಡ್ ಅಲ್ವಾ ಕೊಡಲಿ, ಫ್ರೆಂಡ್ ಅಲ್ವಾ ಕೊಡಲಿ ಅಂತೇಳಿ ಅಂದ್ಕೊಂಡಿದ್ದಾಳೆ. ಆದರೆ ಪಾಪ ಇವಳಿಗೆ ಇವಳದೇ ಆದ ಕಮಿಟ್ಮೆಂಟ್ಗಳಿರುತ್ತೆ. ಆಗ ಹೇಗೆ ಹೇಳ್ಕೊಳ್ತಾರೆ, ಈಗ ಏನಾದರೂ ಜೋರಾಗಿ ಹೇಳಿದ್ರೆ ಫ್ರೆಂಡ್ಶಿಪ್ ಹಾಳಾಗುತ್ತೆ, ಹೇಳದೇ ಇದ್ದರೆ ಇವಳಿಗೆ ಅಮೌಂಟ್ ಬರಲ್ಲ. ಆದ್ದರಿಂದ ನಾವು ನೋಡಿದ್ವಿ ತುಂಬ ಸಲ ಅವರು ಕೊಡೋಕ್ಕೆ ರೆಡಿನೇ ಇಲ್ಲ. ಮತ್ತು ಚೆನ್ನಾಗಿದ್ದಿದ್ದು ಫ್ರೆಂಡ್ಶಿಪ್ಪು ಈ ರೀತಿ ಸ್ಟಿಚ್ ಮಾಡಿ ಕೊಟ್ಮೇಲೆ ದುಡ್ಡು ಕೇಳುವಾಗ ಇರಲಿಲ್ಲ. ನಾನು ಅದಕ್ಕೆ ಮತ್ತೆ ನಾನು ಹೇಳಿದೆ, ಅಕ್ಕಪಕ್ಕದ ಮನೆಯವರಾಗಿ ಮನೆಯವ್ರದ್ದಾಗಿರ್ಬೋದು, ರಿಲೇಟಿವ್ ಅವ್ರದ್ದಾಗಿರ್ಬೋದು, ಬಟ್ಟೆಗಳನ್ನು ನಾವು ಒತ್ತಾಯಪೂರ್ವಕವಾಗಿ ಇಸ್ಕೋಬಾರ್ದು. ಯಾಕಂದರೆ ಅವ್ರ ಹತ್ರ ಬರೋಂತಹ ದುಡ್ಡು ತುಂಬಾ ಕಡಿಮೆ, ಹೊಲ್ದಿರೋದಕ್ಕಿಂತ ನಮಗೆ ಜಾಸ್ತಿ ಕೊಡೋದು ಕಡಿಮೆ. ಹಾಗೆ ಹೊಲ್ದಿರೋದನ್ನು ಕರೆಕ್ಟಾಗಿ ಕೊಟ್ಟರೆ ಅದೇ ನಮ್ಮ ಪುಣ್ಯ, ಕರೆಕ್ಟಾಗಂತೂ ಕೊಡಲ್ಲ. ಈ ರೀತಿ ಸಮಸ್ಯೆ ತುಂಬ ಜನ ಟೈಲರ್ಸಿಗೆ ಆಗಿದೆ ಅಂತ ಅನ್ಕೊತೀನಿ. ಯಾಕಂದರೆ ಈ ನನ್ನ ಟೈಲರಿಂಗ್ ಸಮಸ್ಯೆಗಳಾಗಿರ್ಬೋದು, ಟೈಲರಿಂಗಿಂದ ನನಗೆ ಏನಾದರೂ ಒಳ್ಳೇದಾಗಿರ್ಬೋದು, ಅದು ಎಲ್ಲರಿಗೂ ಆಗಿರುತ್ತೆ. ನಾನು ಎಷ್ಟೋ ವೀಡಿಯೋಸ್ಗಳಲ್ಲಿ ಹೇಳಿದ್ದೀನಿ, ಅದು ನಿಜವಾಗ್ಲೂ ಅಕ್ಕ ಹೌದು ನನಗೂ ಇದೇ ರೀತಿ ಸಮಸ್ಯೆ ಆಗಿದೆ ಅಂತ ಹೇಳ್ತಾರೆ. ನೋಡ್ತಾ ಇರ್ಬೋದು, ಬ್ಲೌಸು ಅರ್ಧಕ್ಕೆ ಬಂತು ನಿಮ್ಮ ಹತ್ರ ಮಾತಾಡ್ತಾ ಮಾತಾಡ್ತಾ. ಈಗ ಹುಕ್ಸ್ ಪಟ್ಟಿ ರಿಂಗ್ ಪಟ್ಟಿನ ಮಾಡ್ತೀನಿ. ಹಾಗೆಯೇ ಇದು ನನ್ನ ವಿಡಿಯೋ ಒಂದು ಹೊಸ ಪ್ರಯತ್ನ ಆಗಿತ್ತು. ಯಾಕಂದರೆ ನಾನು ಹಿಂದೆಲ್ಲ ವಿಡಿಯೋ ಸ್ವಲ್ಪ ಈ ರೀತಿ ಇಟ್ಕೊಳ್ತಿದ್ದೆ, ಈಗ ನಾನು ತುಂಬ ಸ್ವಲ್ಪ ಹತ್ತಿರದಲ್ಲಿ ಬರಲಿ, ಸ್ಟಿಚಿಂಗ್ ಮಾಡೋದು ಕ್ಲೀನಾಗಿ ಕಾಣಲಿ ಅಂದ್ಬಿಟ್ಟು ಇದು ನಾನು ಹೊಸದಾಗಿ ಒಂದು ಪ್ರಯತ್ನ ಮಾಡಿದ್ದೀನಿ. ಹೇಗೆ ಬಂದಿದೆ, ಕ್ಲೀನಾಗಿ ನಾನು ಬಟ್ಟೆ ಹೊಲಿತಾ ಇರೋದು ನಿಮಗೆ ಅರ್ಥ ಆಗ್ತಿದೆಯಾ ಅಂತೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ.
ಹಾಗೆಯೇ ನೀವು ಪ್ರತಿದಿನವೂ ಅಷ್ಟೇ ಯಾವುದೇ ಬಟ್ಟೆ ಸ್ಟಿಚ್ ಮಾಡಿದ್ರೂ ಯಾವುದೇ ದುಡ್ಡು ಬಂದ್ರೂ ಸಹಿತ ಬರ್ದಿಡಿ. ಯಾಕಂದರೆ ನಾವು ಬರ್ದಿಡೋದ್ರಿಂದ ಯಾರ್ಯಾರ್ದು ಅಮೌಂಟು ಎಷ್ಟೆಷ್ಟು ಬಂತು, ನಾನು ಎಷ್ಟು ಎಷ್ಟು ಬ್ಲೌಸಿಗೆ ಎಷ್ಟೆಷ್ಟು ಅಮೌಂಟನ್ನು ತಗೊಂಡೆ ಅನ್ನೋದು ನಿಮಗೆ ಒಂದು ಲೆಕ್ಕ ಸಿಗುತ್ತೆ. ಯಾಕಂದರೆ ಯಾರ ಬ್ಲೌಸಿಗೆ ನಾನು ಎಷ್ಟು ಅಮೌಂಟನ್ನು ಬಿಟ್ಟಿದ್ದೀನಿ, ಯಾರ ಬ್ಲೌಸಿಗೆ ನಾನು ಎಷ್ಟು ಅಮೌಂಟನ್ನು ತಗೊಂಡಿದ್ದೀನಿ, ನನ್ನ ಕೆಲಸಕ್ಕೆ ಕರೆಕ್ಟಾದ ಅಮೌಂಟನ್ನು ನಾನು ತಗೊಳ್ತಿದ್ದೀನಾ ಅಂತೇಳ್ಬಿಟ್ಟು ನಿಮಗೆ ಒಂದು ಅಂದಾಜು ಬರುತ್ತೆ. ತಿಂಗಳ ಕೊನೆಯಲ್ಲಿ ನೀವು ಬರ್ದಿರೋದನ್ನು ಒಂದು ಸತಿ ಚೆಕ್ ಮಾಡಿದಾಗ ನಾನು ಇಷ್ಟು ಜನಕ್ಕೆ ಇಷ್ಟು ಅಮೌಂಟನ್ನು ತಗೊಂಡಿದ್ದೀನಿ, ಮತ್ತು ನಾನು ಹೊಲ್ಕೊಟ್ಟಿರೋದು ಇವರೆಲ್ರಿಗೂ ಇಷ್ಟ ಆಗಿದೆಯಾ, ನಾನು ಹೊಲ್ಕೊಟ್ಟಿದ್ದು ಚೆನ್ನಾಗಾಗಿದೆಯಾ, ನಾನು ಇನ್ನೂ ಏನಾದರೂ ಕೆಲಸದಲ್ಲಿ ಇಂಪ್ರೂವ್ಮೆಂಟ್ ಆಗಬೇಕಾ ಅನ್ನೋದು ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಅದೇ ನೀವು ಇವತ್ತು ಹೊಲ್ಕೊಟ್ರಿ, ಇವತ್ತು ಬಂದಿರೋ ದುಡ್ಡು ಇವತ್ತೇ ಖರ್ಚು ಮಾಡಿದ್ರಿ, ಮತ್ತು ನೆಕ್ಸ್ಟ್ ಡೇ ಏನು ಮಾಡಬೇಕು ಅಂತ ಐಡಿಯಾ ಇಲ್ಲ, ನಾನು ಹೇಗೆ ಕೆಲಸನ ಮಾಡಬೇಕು ಅನ್ನೋ ಒಂದು ಐಡಿಯಾಸ್ಗಳೇ ಇಲ್ಲ ಅಂದಾಗ ನೀವು ಕೆಲಸದಲ್ಲಿ ಇಂಪ್ರೂವ್ಮೆಂಟ್ ಆಗೋದಕ್ಕೆ ಸಾಧ್ಯನೇ ಇಲ್ಲ. ನಾವು ಪ್ರತಿ ವರ್ಷದಿಂದ ವರ್ಷಕ್ಕೆ ಕೆಲಸದಲ್ಲಿ ಇಂಪ್ರೂವ್ಮೆಂಟ್ ಆಗಬೇಕು. ಇವೆಲ್ಲ ಟಿಪ್ಸ್ಗಳು ಸಹಿತ ಮನೆಯಲ್ಲಿ ಟೈಲರಿಂಗ್ ಮಾಡೋರಿಗೆ ಯೂಸ್ ಆಗುತ್ತೆ ಅಂತ ಅಂದ್ಕೊತೀನಿ. ಹಾಗಾಗಿ ನೀವು ಎರಡು ಬುಕ್ಕನ್ನು ಇಟ್ಕೊಳ್ಳಿ. ಆ ಎರಡು ಬುಕ್ಕಲ್ಲಿ ಒಂದರಲ್ಲಿ ನೀವು ತಗೊಂಡಿರೋ ಅಳತೆಗಳನ್ನು ಬರ್ಕೊಳ್ಳೋದಕ್ಕೆ ಇಟ್ಕೊಳ್ಳಿ, ಇನ್ನೊಂದು ಬುಕ್ಕಲ್ಲಿ ನೀವು ಎಷ್ಟು ಅಮೌಂಟನ್ನು ತಗೊಂಡ್ರಿ, ಎಷ್ಟು ಅಮೌಂಟನ್ನು ಖರ್ಚು ಮಾಡಿದ್ರಿ, ಯಾವ ಬ್ಲೌಸಿಗೆ ಜಾಸ್ತಿ ಅಮೌಂಟ್ ಬಂದಿದೆ ಅನ್ನೋದನ್ನು ಸಹಿತ ಬರೆದಿಟ್ಕೊಳ್ಳಿ. ಯಾಕಂದರೆ ಈಗ ನಾವು ನಾರ್ಮಲ್ ಸಾದಾ ಬ್ಲೌಸು ಐದು ಹೊಲಿದು ಬಿಟ್ಟು ತಗೊಳ್ಳೋವಂಥ ದುಡ್ಡು, ಹಾಗೆ ಡಿಸೈನ್ ಬ್ಲೌಸ್ಗಳು ನಾವು ಎರಡು ಹೊಲಿದು ತಗೊಳ್ಳೋವಂಥ ದುಡ್ಡು ಸಮ ಇರುತ್ತೆ. ಆದ್ದರಿಂದ ಡಿಸೈನ್ ಬ್ಲೌಸ್ಗಳನ್ನು ಚೆನ್ನಾಗಿ ಕಲೀರಿ, ಚೆನ್ನಾಗಿ ಹೊಲೀರಿ. ಹಾಗೆ ಏನಾದರೂ ಹೊಸತನವನ್ನು ಹುಡುಕಿ ಮಾಡಿ. ಹೊಸತನವನ್ನು ನಾವು ಮಾಡಿದಾಗ ಬೇಗನೆ ಕಸ್ಟಮರ್ ಅನ್ನೋರು ಅಟ್ರ್ಯಾಕ್ಟ್ ಆಗ್ತಾರೆ. ಮತ್ತು ನಾನು ಇನ್ನೊಂದು ನಿಮಗೆ ಹೇಳುವಂಥದ್ದಂದರೆ, ನಾನು ಶನಿವಾರ ಭಾನುವಾರ ಒಂದು ಮೋಟಿವೇಟ್ ವಿಡಿಯೋ ಪ್ರತಿ ವಾರ ಹಾಕ್ತೀನಿ, ಅದು ಸಹಿತ ನಿಮಗೆಲ್ರಿಗೂ ಗೊತ್ತು. ಏನಂತ ಅಂದರೆ, ನೀವು ತುಂಬ ಹತ್ತಿರ ಫ್ರೆಂಡ್ಸು ಅಥವಾ ರಿಲೇಟಿವು, ಏ ಅವಳು ಬೇರೆಯವ್ರಿಗೆ ಕೊಡ್ತಾಳೆ ಬಟ್ಟೆ, ನನಗೆ ಹೊಲಿಯೋಕ್ಕೆ ಕೊಡಲ್ಲ ಅಂಥೇಳಿ ಯಾವತ್ತೂ ಸಹ ಬೇಜಾರು ಮಾಡ್ಕೊಂಬಿಡಿ. ನಿಮಗೆ ಅವರ ಬಟ್ಟೆ ಅನ್ನೋದು ತುಂಬಾ ಕಿರಿಕಿರಿ ಆಗುತ್ತೆ. ಅದ್ರ ಬದಲು ನೀವು ಹೊಸ ಕಸ್ಟಮರ್ ಬಟ್ಟೆಗೆ ಏನಾದರೂ ಹೊಸದಾಗಿ ಟ್ರೈ ಮಾಡಿದ್ರೆ ಅಥವಾ ಹೊಲಿದು ಕೊಟ್ಟರೆ ಅವರು ಇನ್ನೂ ನಾಲ್ಕು ಜನ ಕೇಳ್ತಾರೆ. ಅದೇ ನೀವು ತುಂಬ ಹತ್ತಿರದಲ್ಲಿ ನಮ್ಮ ಪಕ್ಕದ ಮನೆ ಆಗಿರ್ಬೋದು, ನಮ್ಮ ರಿಲೇಟಿವ್ ಆಗಿರ್ಬೋದು, ನೀವು ಅವರಿಗೆ ಎಷ್ಟೇ ಚೆನ್ನಾಗಿ ಸ್ಟಿಚ್ ಮಾಡಿಕೊಡಿ, ಯಾರಾದರೂ ಅವ್ರಿಗೆ ಈ ಬ್ಲೌಸ್ ಯಾರು ಹೊಲ್ಕೊಟ್ಟಿದಂತ ಅವ್ರು ನಿಜವಾಗ್ಲೂ ನಿಮ್ಮ ಹೆಸರನ್ನು ಹೇಳ್ತಾ ಇರಲ್ಲ. ಯಾಕಂದರೆ ಹಾಗೇನೆ ಅದು ಏ ಅವಳು ಬೆಳೆದ್ಬಿಟ್ರೆ ಅನ್ನೋ ಒಂದು ಅವರಿಗೆ ಇರುತ್ತೆ. ಆದ್ದರಿಂದ ನೀವು ಏನಾದರೂ ಹೊಸತನ ಮಾಡಿಕೊಡ್ತೀರಾ ಅಂತಂದರೆ ನೀವು ಹೊಸ ನ್ಯೂ ಕಸ್ಟಮರಿಗೆ ಮಾಡಿಕೊಡಿ. ಯಾಕಂದರೆ ಅವರು ನಿಜವಾಗ್ಲೂ ಅವರು ನಿಮಗೆ ಬೆಳೆಸ್ತಾರೆ. ಇಲ್ಲ ಅಂದರೆ ನಿಮಗೆ ತುಂಬ ಹತ್ತಿರದವ್ರು, ಏ ಇವಳು ನನ್ನ ಕ್ಲೋಸು, ಇವಳಿಗೆ ನನಗೆ ಡಿಫ್ರೆಂಟಾಗಿ ಏನಾದರೂ ಸ್ಟಿಚ್ ಮಾಡಿಕೊಡ್ಬೇಕು, ಆಗ ಎಲ್ಲರಿಗೂ ಹೇಳ್ತಾರೆ ಅಂದರೆ ಅದು ನೂರಕ್ಕೆ ಎಂಬತ್ತು ಪರ್ಸೆಂಟ್ ಸುಳ್ಳಾಗಿರುತ್ತೆ. ಯಾಕಂದರೆ ಆ ರೀತಿ ಇರ್ತಾರೆ. ಆದರೆ ಕೆಲವೊಂದು ಒಬ್ಬೊಬ್ಬರು ತುಂಬಾ ಒಳ್ಳೆಯವರು ಇರ್ತಾರೆ. ಇಲ್ಲ, ಇದು ನನ್ನ ಫ್ರೆಂಡ್ ಹೊಲ್ಕೊಟ್ಟಿರೋದು, ಇದು ನನಗೆ ನನ್ನ ಇವಳು ತಂಗಿ ಅಕ್ಕ ಈ ರೀತಿ ಹೊಲ್ಕೊಟ್ಟಿರೋದು, ನೀವು ಸಹಿತ ಅಲ್ಲಿಗೆ ಕೊಡಿ ಅಂತೇಳಿ ಹೇಳ್ತಾರೆ. ನನಗೆ ಅದರಲ್ಲಿ ತೊಂದರೆ ಇಲ್ಲ. ಯಾಕಂದರೆ ನನ್ನ ನಾದಿನಿ ಆಗಿರ್ಬೋದು, ನನ್ನ ತಂಗಿ ಆಗಿರ್ಬೋದು, ಇವರೆಲ್ಲ ಬೇರೆಯವ್ರ ಹತ್ರ ಹೊಲಿಸಿದ್ರು ಸಹ ಬ್ಲೌಸು ಅದನ್ನ ಯಾರಾದರೂ ಕೇಳಿದರೂ ಸಹಿತ ನಾನೇ ಹೊಲ್ಕೊಟ್ಟೆ ಅಂತ ಹೇಳ್ತಾರೆ. ಆ ರೀತಿಯವರೆಲ್ಲ ಸಿಗೋದು ತುಂಬಾ ಕಡಿಮೆ ಅಂತಲೇ ಹೇಳ್ಬೋದು. ಹಾಗಾಗಿ ನೀವು ಒಂದು ಎರಡು ಸರಿ ಅಬ್ಸರ್ವ್ ಮಾಡಿ ಅವರ ಬಗ್ಗೆ ಗೊತ್ತಾದ ತಕ್ಷಣ ನೀವು ಎಷ್ಟಕ್ಕಿರಬೇಕು ಅಷ್ಟಕ್ಕೆ ಬಿದ್ದು ಬ್ಲೌಸನ್ನು ಸ್ಟಿಚ್ ಮಾಡಿಕೊಡಿ. ನಾನು ನನ್ನ ಹಿಸ್ಟ್ರಿಯಲ್ಲಿ ಆ ರೀತಿಯವ್ರನ್ನ ಕಸ್ಟಮರ್ನ ಬಿಟ್ಬಿಟ್ಟಿದ್ದೀನಿ. ಯಾಕಂದರೆ ನಾವು ಬೆಳೆಯೋದನ್ನು ಕೆಲವರು ಸಹಿಸೋದಿಲ್ಲ. ಹಾಗಾಗಿ ಬೇಡ, ನಮಗೆ ಅವರ ಅವಶ್ಯಕತೆಯೇ ಇಲ್ಲ ಅಂತ ಹೇಳ್ಬಿಟ್ಟು ನಾವು ಕೆಲಸ ಮಾಡ್ತಾ ನಮ್ಮ ಕೆಲಸನ ನಾವು ಮಾಡ್ತಾ ಪ್ರತಿದಿನವೂ ನಾವು ಮುಂದೆ ಹೋಗಬೇಕು. ನೀವೇ ನನಗೆ ತುಂಬ ಸರಿ ಆಗಿದೆ. ನನಗೆ ನಾನು ಹೇಗಂದರೆ ಫ್ರೆಂಡ್ಸ್, ನಮ್ಮ ಮನೆಗೆ ಯಾರೇ ಬಟ್ಟೆ ಹೊಲ್ಸೋಕ್ಕೆ ಬರಲಿ, ಅವರು ಹೇಗಂದರೆ ಒಂದು ಸ್ಟಿಚ್ ಹಾಕ್ಸೋಕ್ಕೆ ಬರಲಿ, ಫಿಟ್ಟಿಂಗ್ ಮಾಡೋಕ್ಕೆ ಬರಲಿ, ನನಗೆ ವಾಪಸ್ ಕಳಿಸ್ಬಾರ್ದು, ಅವ್ರ ಮನಸ್ಸಿಗೆ ನೋವು ಮಾಡಬಾರ್ದು ಅಂತ ನನಗೆ ಎಷ್ಟೋ ಸತಿ ಅನಿಸಿ ನಾನು ಮಾಡ್ತಾಯಿರೋ ಕೆಲಸ ಬಿಟ್ಟಾದರೂ ಸಹಿತ ಟಾಪ್ ಸ್ಟಿಚ್ ಮಾಡಿಕೊಟ್ಟಿದ್ದೀನಿ. ಹಾಗೆ ಹರಿದಿರೋ ಬಟ್ಟೆ ತಂದ್ರೂ ಸಹಿತ ಅದನ್ನು ಸಹಿತ ಹೊಲಿಗೆ ಹಾಕ್ಕೊಟ್ಟಿದ್ದೀನಿ. ಅದು ನನ್ನ ತಪ್ಪ. ಆದರೆ ಅದಕ್ಕೆ ನಾವು ಎಂಥ ಮಾತನ್ನು ಕೇಳಿದ್ವಿ ಅಂತಂದರೆ, ನೀನು ಬರೀ ಟಾಪ್ಗಳನ್ನು ಸ್ಟಿಚ್ ಮಾಡೋದಕ್ಕೆ, ಹರಿದಿರೋ ಬಟ್ಟೆ ಸ್ಟಿಚ್ ಮಾಡೋದಕ್ಕೆ ಲಾಯಕ್ಕು ಅಂತ ಹೇಳಿ ಹೇಳೋ ಮಟ್ಟಿಗೆ ನಾವು ಅನ್ಸ್ಕೊಂಡಿದ್ದೀವಿ. ಯಾಕಂದರೆ ತುಂಬ ಒಳ್ಳೆತನನೂ ಸಹಿತ ನಮಗೆ ಒಂದೊಂದು ಸತಿ ಕುತ್ತು ತಂದು ಕೊಡುತ್ತೆ ಅಂತಲೇ ಹೇಳ್ಬೋದು. ಆಗಿಂದ ನಾನು ಸಹಿತನೂ ನಾನು ಬರೀ ಟಾಪ್ ಫಿಟ್ಟಿಂಗ್ ಮಾಡೋವಂಥ ಟೈಲರ ಅಥವಾ ನಾನು ಬ್ಲೌಸ್ ಸ್ಟಿಚ್ ಎಲ್ಲ ಮಾಡ್ತೀನ, ಡಿಫ್ರೆಂಟಾಗಿ ಮಾಡ್ತೀನ ಅಂತ ಹೇಳ್ಬಿಟ್ಟು ನನಗೆ ಒಂದು ಅನ್ನಿಸ್ತು, ಸಿಟ್ಟು ಬಂತು. ನೀವು ನೋಡ್ತಾ ಇರ್ಬೋದು, ನೀವು ಫಸ್ಟಲ್ಲಿ ಡ್ರೆಸ್ಸು ಸ್ಟಿಚ್ ಮಾಡಿರೋದು ನೋಡಿರ್ಬೋದು. ಈ ರೀತಿ ಪ್ರತಿ ನಾನು ಇಪ್ಪತ್ತು ಇಪ್ಪತ್ತೆರಡು ವರ್ಷದಿಂದನೂ ಇಪ್ಪತ್ತ್ಮೂರು ವರ್ಷನೇ ಆಯಿತು ಸ್ಟಿಚ್ ಮಾಡ್ತಾ ಬಂದಿದ್ದೀನಿ. ಆದರೆ ನಮಗೆ ಯಾರೇ ಮನೆಗೆ ಬಂದರೂ ನಾನೊಬ್ಳು ಟೈಲರ್, ನಾನು ಇಷ್ಟೆಲ್ಲ ಹೊಲಿತೀನಿ, ನನ್ನ ಹತ್ರ ಇಷ್ಟೆಲ್ಲ ಜಾಕ್ ಮಿಷನ್ ಇದೆ, ನಾನು ಜಾಕ್ ಮಿಷನ್ ಮೇಲೆ ಕುತ್ಕೊಂಡು ಹೊಲಿತೀನಿ, ನಾನು ಇಪ್ಪತ್ತೈದು ಸಾವಿರ ರೂಪಾಯಿ ಮಿಷನ್ ತಂದಿದ್ದೀನಿ ಅಂತ ಹೇಳ್ಬಿಟ್ಟು ಯಾರೋ ಬಡವರು ಬಂದರು ಅಥವಾ ಇನ್ನೇನೋ ಬಟ್ಟೆ ಹೊಲ್ಸೋಕೆ ಬಂದರು ಅಂತ ನಾನು ದುರಹಂಕಾರ ಮಾಡಬಾರ್ದು ಅಂತ ಎಷ್ಟೋ ಸತಿ ಸ್ಟಿಚ್ ಮಾಡಿಕೊಟ್ಟಿದ್ದೀನಿ. ಆದರೆ ಒಬ್ಬೊಬ್ಬರು ಅರ್ಥ ಮಾಡ್ಕೊಳ್ತಾರೆ, ಇಲ್ಲಮ್ಮ ನಾನು ನೀವು ನಿಮ್ಮ ಮನೆಗೆ ಎಷ್ಟೊತ್ತಿಗೆ ಬ್ಲೌಸ್ ಏನೇ ಒಂದು ಹಿಡ್ಕೊಂಡು ಸ್ಟಿಚ್ ಮಾಡ್ಸೋಕೆ ಬಂದರು ನೀನು ಆ ಕೆಲಸ ಬಿಟ್ಬಿಟ್ಟು ಮಾಡಿಕೊಡ್ತೀಯಾ ಅಂತ ಕೆಲವರು ಹೇಳಿದ್ದಾರೆ. ಕೆಲವರು ಆ ರೀತಿ ಮಾಡಿಕೊಟ್ಟಿದ್ದೇ ದೊಡ್ಡ ತಪ್ಪು ಅನ್ನೋ ಥರ, ನೀನು ಲಾಯಕ್ಕು ಟಾಪ್ ಹೊಲಿಯೋದಕ್ಕೆ ಲಾಯಕ್ಕು, ಹಳೆ ಬಟ್ಟೆ ಹೊಲಿಯೋದಕ್ಕೆ ಲಾಯಕ್ಕು ಅಂತ ಹೇಳ್ಬಿಟ್ಟು ಹೇಟಾಗೋ ಥರ ಮಾತಾಡಿದ್ರೆ ಅದು ಯಾರೂ ಅಲ್ಲ, ತುಂಬ ಹತ್ತಿರದವರೇ ಆ ರೀತಿ ಮಾತಾಡಿರ್ತಾರೆ. ಅವಾಗ ತುಂಬಾ ಬೇಜಾರಾಗುತ್ತೆ. ನಾವು ಸಹಿತನೂ ಬೆಳಿಬೇಕು, ನಾವು ಬರೀ ಟಾಪ್ ಫಿಟ್ಟಿಂಗ್ ಮಾಡೋ ಹರಿದಿದ್ದ ಬಟ್ಟೆ ಹೊಲಿಯೋಂಥ ಟೈಲರ ಅಥವಾ ನಮ್ಮ ಸ್ಟಿಚಿಂಗು ಕಟ್ಟಿಂಗು ನಾಲ್ಕು ಜನಕ್ಕೆ ಇಷ್ಟ ಆಗುತ್ತಾ ಅಂದ್ಬಿಟ್ಟು ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದೆ. ನನ್ನ ಒಂದು ಸ್ಟಿಚಿಂಗ್ ಇಷ್ಟಪಡ್ತಿದ್ದವರೇ ಇಲ್ಲ, ಎಲ್ಲರೂ ಸಹಿತನೂ ಸ್ಟಿಚ್ ಸ್ಟಿಚಿಂಗ್ ಇಷ್ಟಪಟ್ಟಿದ್ದಾರೆ. ನಾನು ಸ್ಟಿಚಿಂಗ್ ಮಾಡ್ತಾ ಒಂದು ಸಣ್ಣ ಪುಟ್ಟ ತಪ್ಪು ಮಾಡಿದ್ರೂ ಸಹಿತ ಅಕ್ಕ ಹೀಗಲ್ಲ ಹಾಗೆ ನೀವು ಹಾಗೆ ಮಾಡಬೇಕಿತ್ತು ಅಂತ ನನಗೆ ಹೇಳ್ತಾರೆ. ಅದು ನಿಜವಾದ ಸ್ನೇಹ ಅಂತಲೇ ಹೇಳ್ಬೋದು. ಅದ್ಬಿಟ್ಟು ನೀನು ಚೂರು ಮಿಸ್ಟೇಕ್ ಆಯಿತು, ಬಟ್ಟೆ ಕೊಡೋದು ಲೇಟೇ ಆಯಿತು ಅಥವಾ ಇನ್ನೇನೋ ಆಯಿತು ಅಂದಾಗ ತುಂಬಾ ಮನಸ್ಸಿಗೆ ನೋವಾಗುವಂತಹ ಮಾತುಗಳನ್ನು ಆಡಿದಾಗ, ಅಂದರೆ ತುಂಬ ಹತ್ತಿರದಲ್ಲಿರೋರೆ ಆ ರೀತಿ ಮಾತುಗಳನ್ನು ಆಡಿದಾಗ ತುಂಬಾ ಬೇಜಾರಾಗುತ್ತೆ. ಇಲ್ಲ, ನಾವು ಏನೋ ಹೊಸತನ ಮಾಡಬೇಕು, ಹೊಸದಾಗಿ ಏನೋ ಟ್ರೈ ಮಾಡಬೇಕು ಅಂತ ನಾನು ಇದ್ದೆ. ಆದರೆ ಹೇಗಂದರೆ ಫ್ರೆಂಡ್ಸ್, ನಾವು ಏನು ಚೆನ್ನಾಗಿ ಹೊಲಿಯಲ್ಲ ಅಂತಲ್ಲ, ನಾವೇನು ನಮಗೇನು ಬರಲ್ಲ ಅಂತಲ್ಲ, ಆದರೆ ನನಗೆ ಮೊದಲಿಂದನೂ ನನಗೆ ಒಂದು ಇರೋ ಅಂದರೆ ನಾನೊಬ್ಬಳು ಟೈಲರು ಅಂತೇಳಿ ಯಾವತ್ತೂ ಅಹಂಕಾರ ಪಟ್ಕೋಬಾರ್ದು. ಈಗ ನನ್ನ ಮನೆಗೆ ಮಿಷನ್ ಇರೋದಕ್ಕೆ, ನಾನು ಸ್ಟಿಚ್ ಮಾಡೋದಕ್ಕೆ ನಮ್ಮ ಮನೆಗೆ ಕಸ್ಟಮರ್ ಬರ್ತಾರೆ, ಬಟ್ಟೆನ ಹೊಲ್ದು ಕೊಡು ಅಂತಾರೆ. ಅದೇ ನಾ ಟೈಲರ್ ಅಲ್ಲ, ನಾನು ಬಟ್ಟೆ ಸ್ಟಿಚ್ ಮಾಡಲ್ಲ ಅಂತಂದರೆ ಯಾಕೆ ಬರ್ತಾರೆ ಅಲ್ವಾ? ಆದರೆ ಕೊನೆಗೆ ನಾವು ಅವ್ರು ಬಂದ ಟೈಮಿಗೆಲ್ಲ ಸ್ಟಿಚ್ ಮಾಡಿದ್ದಕ್ಕೆ ಕೇಳಿರೋಂಥ ಮಾತುಗಳೇನು, ಇಂಥ ಮಾತುಗಳು. ಆದ್ದರಿಂದ ನಮ್ಮ ಕೆಲಸದಲ್ಲಿ ನಾವು ಸ್ಟ್ರಿಕ್ಟಾಗಿದ್ದು ಇಷ್ಟು ಅಮೌಂಟ್ ಆಗುತ್ತೆ. ನೀವು ಸ್ಟಾರ್ಟಿಂಗ್ ಯಾರೇ ಬ್ಲೌಸ್ ಕೊಡೋಕ್ಕೆ ಬರಲಿ, ಸಂಬಂಧಿಕರಾಗಲಿ, ಫ್ರೆಂಡ್ಸ್ ಆಗಲಿ, ರಿಲೇಟಿವ್ ಆಗಲಿ, ಹತ್ತಿರ ಪಕ್ಕದ ಮನೆಯವರೇ ಆಗಲಿ, ನಾನು ನನ್ನ ಫ್ರೆಂಡು ಒಂದೇ ತಟ್ಟೆಯಲ್ಲಿ ಊಟ ಮಾಡ್ತಾಯಿದ್ದೀವಿ ಅಂದರೂ ಪರವಾಗಿಲ್ಲ, ಅವರಿಗೆ ನೀವು ಹೇಳಿಬಿಡಿ. ಇಷ್ಟ ಇದ್ದರೆ ಹೊಲಿಸ್ತಾರೆ, ಇಲ್ಲಾಂದರೆ ಬೇರೆ ಕಡೆ ಹೊಲಿಸ್ತಾರೆ. ನಿಮ್ಮ ಫ್ರೆಂಡ್ಶಿಪ್ಸ್ ಅಂತ ಹಾಗೇ ಇರುತ್ತೆ ಅಲ್ವಾ? ಹಾಗಾಗಿ ಅವರು ನಾವು ತುಂಬ ಹತ್ತಿರದವರು, ಗೊತ್ತಿದ್ದವರು ಅಂಥೇಳಿ ನಾವು ನೂರೈವತ್ತು ರೂಪಾಯಿಗೂ ನಾವು ನಾವು ಹೊಲ್ಕೊಟ್ಟಿರೋ ಬಟ್ಟೆಗೆ ನಾವು ನೂರೈವತ್ತು ರೂಪಾಯಿ ತೊಗೋಬೇಕು. ಅವ್ರೇನಾದರೂ ಒಂದು ಕೆಲಸ ಮಾಡಿಕೊಟ್ರು ಅಂದರೆ ಅವ್ರು ಹೇಳಿರೋ ರೇಟನ್ನು ನಾವು ಕೊಡಬೇಕು. ಹಾಗಾಗಿ ನನಗೇನಾದರೂ ಒಂದು ಸರಿ ಆ ರೀತಿ ಕ್ಯಾರೆಕ್ಟ್ರ್ ಗೊತ್ತಾಯಿತು ಅಂದರೆ ನಾನು ಆದಷ್ಟು ದೂರನೇ ಇಡ್ತೀನಿ. ಯಾಕಂದರೆ ಜಗಳ ಮಾಡ್ಕೊಂಡೆಲ್ಲ ದೂರ ಮಾಡೋದಕ್ಕೆ ಹೋಗಬೇಡಿ, ಆದಷ್ಟು ನಿಮ್ಮ ಒಂದು ಸೈಲೆಂಟ್ ಆಗಿಬಿಡಿ. ಯಾಕಂದರೆ ನಾವು ಸೈಲೆಂಟಾಗಿದ್ರೇ ಸಾಕು, ಬೇರೆ ಏನೂ ಮಾಡೋದಕ್ಕೆ ಹೋಗಲ್ಲ. ಏ ನೀನು ಹಂಗೆ ಹೇಳ್ದೆ ಹಿಂಗೆ ಹೇಳ್ದೆ, ನೀನು ನಾನು ನಿನ್ನ ಮೇಲೆ ಬಟ್ಟೆ ಹೊಲಿಯಲ್ಲ ಹಾಗೆ ಅಂದರೆ ನಾವು ದುರಹಂಕಾರದಲ್ಲಿ ಯಾವತ್ತೂ ಮಾತಾಡೋಕ್ಕೆ ಹೋಗಬಾರ್ದು. ಯಾಕಂದರೆ ನಮಗೆ ತಾಳ್ಮೆ ಇದ್ದು ನಮ್ಮ ಕೆಲಸವನ್ನು ನಾವು ನಾವು ಸಾಧನೆ ಮಾಡಿರೋದನ್ನು ನಮ್ಮ ಕೆಲಸದಲ್ಲಿ ತೋರಿಸ್ಬೇಕು, ಬಿಟ್ಟರೆ ನಮ್ಮ ಮಾತಲ್ಲಲ್ಲ. ನಮ್ಮ ಮಾತಲ್ಲಿ ನಮಗೆ ಸಿಟ್ಟು ಬಂದು ನಾವೇನೋ ಮಾತಾಡ್ಬೋದು, ಆದರೆ ನಮ್ಮ ಕೆಲಸದಲ್ಲಿ ಇನ್ನೊಂದು ನಾಲ್ಕು ಜನ ಅವ್ರಿಗೆ ಹೇಳಬೇಕೇ, ನಾನು ರೇವತಿ ಹತ್ರ ಹೊಲಿಸ್ದೆ, ಎಷ್ಟು ಚೆನ್ನಾಗಿ ಬ್ಲೌಸ್ ಹೊಲಿದಿದ್ದಾಳೆ, ಇಷ್ಟು ಚೆನ್ನಾಗಿ ಆಗಿದೆ ಅಂತ ಅವ್ರ ಮುಂದೆನೇ ಹೇಳುವಾಗ ಆಗ ನಮ್ಮ ಬಗ್ಗೆ ಅವ್ರಿಗೆ ಗೊತ್ತಾಗುತ್ತೆ. ಬಿಟ್ಟರೆ ನಾವೇ ನಮ್ಮ ಬಗ್ಗೆ ಹೇಳಬಾರ್ದು. ಯಾಕಂದರೆ ನಿಮಗೆ ಏನಾದರೂ ಈ ಥರ ಕ್ಯಾರೆಕ್ಟ್ರ್ ಅವ್ರಿಗೆ ಗೊತ್ತಾದರು ಅಂತಂದರೆ ಸೈಲೆಂಟ್ ಆಗಿಬಿಡಿ, ಕೆಲಸನ ಚೆನ್ನಾಗಿ ಮಾಡಿ, ಅವ್ರನ್ನ ಬಿಟ್ಟು ಹಾಕಿ ಇನ್ನೂ ಹತ್ತು ಜನಕ್ಕೆ ನೀವು ಒಳ್ಳೊಳ್ಳೆ ಕಸ್ಟಮರ್ಗೆ ಸ್ಟಿಚ್ ಮಾಡಿಕೊಡಿ. ಅವರು ನಿಮ್ಮ ಬಗ್ಗೆ ಅವರೇ ಅವ್ರ ಹತ್ರ ಹೇಳ್ತಾರೆ. ನೋಡ್ತಾ ಇದ್ದೀರಲ್ವ, ಬ್ಲೌಸ್ ಅಂತೂ ಸ್ಟಿಚ್ ಆಯಿತು ಇಷ್ಟು ಮಾತಾಡ್ತಾ ಮಾತಾಡ್ತಾ. ಹಾಗೆ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ನನ್ನ ವಿಡಿಯೋಕ್ಕೊಂದು ಲೈಕ್ ಕೊಡಿ. ಈ ವಿಡಿಯೋ ನಿಮಗೆ ಏನನ್ನಿಸ್ತು ಅಂತಲೂ ಹೇಳಿ. ಈ ರೀತಿ ಸಮಸ್ಯೆಗಳು ನಿಮಗೂ ಆಗ್ತಾಯಿದ್ರೆ ನನಗೆ ಕಮೆಂಟ್ ಮಾಡಿ. ನಿಮ್ಮ ಕಮೆಂಟನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಯಾರಿಗೆಲ್ಲ ಏನೆಲ್ಲ ಸಮಸ್ಯೆ ಆಗಿದೆ ಟೈಲರಿಂಗಲ್ಲಿ, ಅದನ್ನು ನೀವು ಹೇಗೆ ನಿಭಾಯಿಸಿದ್ದೀರಾ ಅಂತ ಹೇಳ್ಬಿಟ್ಟು ನನಗೆ ಟೈಪ್ ಮಾಡಿ ಕಳಿಸಿ, ಕಮೆಂಟ್ ಮಾಡಿ. ನಾನು ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಯಾಕಂದರೆ ನಮ್ಮ ಸಮಸ್ಯೆನ ನಾವು ಹೇಗೆ ಸರಿ ಮಾಡ್ಕೊಂಡ್ವಿ ಅಂತೇಳಿ ನಾವು ವಿಡಿಯೋದಲ್ಲಿ ಹೇಳಿದಾಗ ಈ ಸಮಸ್ಯೆಯಲ್ಲಿ ಇರೋವಂಥವ್ರು ನಾಲ್ಕು ಜನ ಸರಿ ಆಗ್ತಾರೆ. ಈ ವಿಡಿಯೋ ಒಂದು ಹತ್ತು ಜನಕ್ಕಾದರೂ ಹೆಲ್ಪ್ ಆದರೆ ಅದೇ ನನಗೆ ಖುಷಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಎಲ್ರಿಗೂ ಬಾಯ್.